B Ed first semester P C third, ಘಟಕ ಒಂದು, ಶೈಕ್ಷಣಿಕ ತಂತ್ರಜ್ಞಾನದ ತಳಹದಿ. ಘಟಕ ಒಂದರಲ್ಲಿ ಶೈಕ್ಷಣಿಕ ತಂತ್ರಶಾಸ್ತ್ರದ ಮಾರ್ಗಗಳು, approaches of educational technology. ಶೈಕ್ಷಣಿಕ ತಂತ್ರಜ್ಞಾನ ಅಥವಾ ಶೈಕ್ಷಣಿಕ ತಂತ್ರಶಾಸ್ತ್ರ ಎಂಬ ಶಬ್ದವು ಹೊಸದಾಗಿ ಆವಿಷ್ಕಾರಗೊಂಡ ತಾಂತ್ರಿಕ ಸಲಕರಣೆಗಳು ಹಾಗೂ ವರ್ತನಾ ವಿಜ್ಞಾನ, ಬೋಧನೆ ಹಾಗೂ ಕಲಿಕೆಯನ್ನು ಕುರಿತಂತೆ ಬೆಳಕಿಗೆ ಬಂದಿರುವ ಅನೇಕ ಹೊಸ ವಿಚಾರಗಳು ಇವೆಲ್ಲವನ್ನು ಸಮಗ್ರವಾಗಿ ಒಗ್ಗೂಡಿಸಿ ಬಳಸುತ್ತಿರುವ ಹೊಸ ಪ್ರತಿ ಪ್ರಕ್ರಿಯೆಯ ಫಲವಾಗಿ ಜಾರಿಗೆ ಬಂದಿದೆ. ತುಲನಾತ್ಮಕವಾಗಿ ನೋಡಿದರೆ ಇದೊಂದು ಹೊಸ ಪರಿಕಲ್ಪನೆ. ನಮ್ಮ ಒಂದು ಶಿಕ್ಷಣ ರಂಗಕ್ಕೆ ಬಂದಾಗ ಶೈಕ್ಷಣಿಕ ತಂತ್ರಶಾಸ್ತ್ರದ ಮಾರ್ಗಗಳನ್ನು ನಾವು ನೋಡ್ತೀವಿ. ಅಂದರೆ ಶಿಕ್ಷಣ ರಂಗದಲ್ಲಿ ಹಲವಾರು ರೀತಿಯ ಆವಿಷ್ಕಾರಗಳು, ಸಲಕರಣೆಗಳು, ವಿಜ್ಞಾನದ ಒಂದು ಸಂಶೋಧನೆ, ಬೋಧನೆ ತುಂಬ ಬೆಳೆದು ಬಂದಿದೆ ಎಂದು ಹೇಳಬಹುದು. ಈ ಒಂದು ತಂತ್ರಜ್ಞಾನದ ಘಟಕಗಳು ಎರಡು, ಕಠಿಣ ಸಾಮಗ್ರಿ ಮತ್ತು ಮೃದು ಸಾಮಗ್ರಿ. ಇವುಗಳ ವಿ ವಿವರವನ್ನು ಈ ಮುಂದಿನಂತೆ ಅರಿಯೋಣ. ಕಠಿಣ ಸಾಮಗ್ರಿ, hardware. ಇಲ್ಲಿ ಶೈಕ್ಷಣಿಕ ತಂತ್ರಶಾಸ್ತ್ರದ ಉದ್ದೇಶವು ಕಲಿಯುವ, ಕಲಿಸುವ ಔಪಚಾರಿಕ ಅಥವಾ ಅನೌಪಚಾರಿಕ ಸನ್ನಿವೇಶಗಳಲ್ಲಿ ವೈಜ್ಞಾನಿಕ ತತ್ವಗಳನ್ನು ಬಳಸಿ ಪರಿಣಾಮಕಾರಿಗೊಳಿಸುವುದಾಗಿದೆ. ಉದಾಹರಣೆಗೆ ಕೋವಿಡಲ್ಲಿ ಸಿಚುವೇಶನ್ ತುಂಬ ಕಠಿಣವಾಗಿತ್ತು ಕಲಿಕೆಯ ಶಿಕ್ಷಣ ಒಂದು ರಂಗದಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ? ಆನ್ಲೈನ್ ಮುಖಾಂತರ, ತಂತ್ರಜ್ಞಾನದ ಮುಖಾಂತರ ನಾವು ಶಿಕ್ಷಣವನ್ನು ಪಡೆದುಕೊಂಡಿದ್ದೇವೆ. ಇದು ಎಲ್ಲರಿಗೆ ಸಹಜವಾಗಿ ಗೊತ್ತಿರ್ತಕ್ಕಂಥ ಮಾತು. ಈ ಸಾಧನೆಗಾಗಿ ಕಲಿಕೆಯ ಸಮ ಸಾಮಗ್ರಿಗಳ ಸುವ್ಯವಸ್ಥಿತ ಬೆಳವಣಿಗೆ ಅಗತ್ಯ. ಉತ್ತಮ ಕಲಿಕಾ ಸಾಮಗ್ರಿಯನ್ನು ಮಕ್ಕಳಿಗೆ ಪರಿಣಾಮಕಾರಿಯಾಗಿ ತಲುಪಿಸಲು ಸೂಕ್ತ ಬೋಧನಾ ತಂತ್ರಗಳು ಬೇಕೇ ಬೇಕು. ಈ ತಂತ್ರಗಳು ಕೆಲವು ರೇಡಿಯೋ, ದೂರದರ್ಶನ, ಗಣಕಯಂತ್ರ, ಪ್ರೊಜೆಕ್ಟರ್, ಚಲನಚಿತ್ರ, ಟೇಪ್ ರೆಕಾರ್ಡರ್, ಬೋಧನಾ ಯಂತ್ರಗಳು ಮುಂತಾದ ತಾಂತ್ರಿಕ ಸಹಾಯಕಗಳ ಬಳಕೆಯನ್ನು ಅಗತ್ಯಗೊಳಿಸುತ್ತವೆ. ಇವೆಲ್ಲವೂ ಶೈಕ್ಷಣಿಕ ತಂತ್ರಶಾಸ್ತ್ರದ ಕಠಿಣ ಸಾಮಗ್ರಿಗಳು ಎಂದು ಕರೆಯಲ್ಪಡುತ್ತವೆ. ಇವು ಇಂದಿನ ವಿಜ್ಞಾನ ಮತ್ತು ತಂತ್ರಜ್ಞಾನಗಳ ಬೆಳವಣಿಗೆ ಹಾಗೂ ಅವುಗಳ ಅನ್ವಯದ ಫಲವಾಗಿವೆ. ಸೊ ಇಲ್ಲಿ hardware ಅಂದರೆ ನಿಮಗೆಲ್ಲರಿಗೂ ಗೊತ್ತಾಗಿದೆ, ಸೂಕ್ತವಾದ ಬೋಧನೆಗೆ ಬೇಕಾಗಿರ್ತಕ್ಕ ಒಂದು ರೇಡಿಯೋ ಆಗಿರ್ಬೋದು. ರೇಡಿಯೋಗಳಿಂದ ನಾವು ತುಂಬ ಜ್ಞಾನವನ್ನು ಪಡೆದುಕೊಳ್ಳುತ್ತೇವೆ. ದೂರದರ್ಶನದ ಮುಖಾಂತರ ಅಥವಾ ಗಣಕಯಂತ್ರ, ಪ್ರೊಜೆಕ್ಟರ್, ಚಲನಚಿತ್ರ, ಟೇಪ್ ರೆಕಾರ್ಡರ್ ಇವೆಲ್ಲ ಬೋಧನಾ ಯಂತ್ರಗಳು ಎಂದು ಹೇಳಬಹುದು. ಇಲ್ಲಿ ಕಠಿಣ ಸಾಮಗ್ರಿಗಳ ಜನನವು ಭೌತಶಾಸ್ತ್ರ ಮತ್ತು ತಾಂತ್ರಿಕ ಶಾಸ್ತ್ರಗಳಲ್ಲಿ ಆಗಿದೆ. ಪ್ರಾರಂಭದಲ್ಲಿ ಈ ಕಠಿಣ ಸಾಮಗ್ರಿಗಳನ್ನು ಅಥವಾ ದೃಕ್ ಶ್ರವಣ ಉಪಕರಣಗಳನ್ನು ಮಾರುಕಟ್ಟೆಯ ದೃಷ್ಟಿಯಿಂದ ಅಭಿವೃದ್ಧಿ ಪಡಿಸಲಾಯಿತೇ ವಿನಾ ಶಿಕ್ಷಣಕ್ಕಾಗಿ ಅಲ್ಲ. ಆದರೆ ಇದು ಇಂದು ಕಠಿಣ ಸಾಮಗ್ರಿಗಳ ಬಳಕೆಯಿಂದಾಗಿ ಶೈಕ್ಷಣಿಕ ಪ್ರಕ್ರಿಯೆಯು ಯಾಂತ್ರೀಕರಣಗೊಂಡು ಅದರಲ್ಲಿ ಕ್ರಾಂತಿಕಾರಕ ಪರಿವರ್ತನೆಗಳು ಉಂಟಾಗಿವೆ. ಇಂದು ಹೆಚ್ಚಿನ ಸಂಖ್ಯೆಯ ವಿದ್ಯಾರ್ಥಿಗಳಿಗೆ ಯಂತ್ರಗಳ ಸಹಾಯದಿಂದ ಶಿಕ್ಷಕನು ಕಡಿಮೆ ಖರ್ಚಿನಲ್ಲಿ ಬೋಧಿಸಬಹುದು. ಶಿಕ್ಷಕರ ಕೊರತೆ ಇದ್ದಾಗ ಧ್ವನಿ ಮುದ್ರಿತ ಕ್ಯಾಸೆಟ್ಗಳು ಹಾಗೂ ದೂರದರ್ಶನದ ಉಪನ್ಯಾಸಗಳು ಉಪಯುಕ್ತವಾಗಬಲ್ಲವು. ದೊಡ್ಡ ಕೊಠಡಿಯಲ್ಲಿ ಬೋಧಿಸುವಾಗ ತನ್ನ ಧ್ವನಿ ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳಿಸಲೆಂದು ಶಿಕ್ಷಕನು ಮೈಕ್ರೋಫೋನ್ ಬಳಸುವುದು. ಕಠಿಣ ಸಾಮಗ್ರಿಗಳ ಬಳಕೆಯಿಂದ ಜನಸಮೂಹಕ್ಕೆ ಶೈಕ್ಷಣಿಕ ಲಾಭ ಸುಲಭವಾಗಿ ಹಾಗೂ ಮಿತವ್ಯಯ ಮಿತವ್ಯಯಕಾರಿಯಾಗಿದೆ ಲಭ್ಯವಾಗಿರುತ್ತದೆ. ಇದು ಕಠಿಣ ಸಾಮಗ್ರಿಗಳ ಮಹತ್ವದ ಕೊಡುಗೆ. ಸೊ ಇಲ್ಲಿ ಕಠಿಣ ಅಂತಕ್ಕಂಥದ್ದು ಸಾಮಗ್ರಿ ಏನಪ್ಪ ಅಂದರೆ ನಾವು ಟಿ ವಿ ಆಗಿರ್ಬೋದು ಅಥವಾ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಇಂಥ ಒಂದು ಶಿಕ್ಷಣವನ್ನು ನೋಡಿ ಕೇಳಿ ಅಥವಾ ಉಚಿತವಾಗಿರ್ತಕ್ಕಂತಹ ಯೂಟ್ಯೂಬ್ ಚಾನಲ್ಸ್ನಲ್ಲಿ ಕೂಡ ಈ ಒಂದು ನನ್ನ ವಿಡಿಯೋ ಕೂಡ ಆಗಿರ್ತಕ್ಕಂಥದ್ದು ಕಠಿಣ ಸಾಮಗ್ರಿಯ ಮುಖಾಂತರ ನಾನು ಅಪ್ಲೋಡ್ ಮಾಡಿದಾಗ ನೀವೆಲ್ಲರೂ ವೀಕ್ಷಣೆಯನ್ನು ಮಾಡ್ತೀರಾ. ಸೊ ಇದು ನಿಮ್ಮೆಲ್ರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದಕ್ಕೆ ನಿಮಗೆ ದುಡ್ಡಿಲ್ಲ ದುಡ್ಡು ಇಲ್ಲ. ಸೊ ನೀವು ಇದರಿಂದ ಜ್ಞಾನ ಕೂಡ ಪಡೆದುಕೊಳ್ಳುತ್ತಿದ್ದೇವೆ. ಸೊ ಇದು ನಿಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ಮಾತು. ಸೊ ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನೋಡುವುದರ ಮುಖಾಂತರ ನಿಮ್ಮ ಒಂದು ಶಿಕ್ಷಣ ರಂಗಕ್ಕೆ ಯಾವ ರೀತಿಯಾಗಿ ಸುಲಭವಾಗಿರ್ತಕ್ಕಂತಹ ಶಿಕ್ಷಣವಾಗ್ತಿದೆ. ಸೊ ಶಿಕ್ಷಣ ರಂಗದಲ್ಲಿಯೂ ಕೂಡ ಪರಿವರ್ತನೆ ಕೂಡ ಹೀಗೆ ಆಗ್ತಿದೆ. ಹಲವಾರು ವಿದ್ಯಾರ್ಥಿಗಳಿಗೆ ಕಡಿಮೆ ಖರ್ಚಿನಲ್ಲಿ ಬೋಧನೆ ಆಗ್ತಿದೆ. ಶಿಕ್ಷಕರ ಒಂದು ಕೊರತೆ ಇದ್ದಾಗ ಕೂಡ ನಾವು ಕ್ಯಾಸೆಟ್ಗಳ ಮುಖಾಂತರ ಆಗಿರ್ಬೋದು, ದೂರದರ್ಶನದ ಮುಖಾಂತರ ಅಥವಾ ಗೂಗಲಲ್ಲಿ ಹೋಗಿಕೊಂಡು ಅಲ್ಲಿ ನಿಮ್ಗೆ ಯಾವ ಟಾಪಿಕ್ ಬೇಕು ಅಲ್ಲಿ ಸರ್ಚ್ ಮಾಡಿದರೂ ಕೂಡ ಆ ಒಂದು ಟಾಪಿಕ್ ಕೂಡ ಸಿಗುತ್ತೆ. ಸೊ ಹೀಗೆಲ್ಲ ನಿಮಗೆ ಬೋಧನೆಗೆ ಶಿಕ್ಷಣ ರಂಗದಲ್ಲಿ ಕಠಿಣ ಸಾಮಗ್ರಿ ಯಾವ ರೀತಿಯಲ್ಲಿ ಉಪಯೋಗ ಆಗ್ತಿದೆ ಎಂಬುದರ ಮ ಬಗ್ಗೆ ನಿಮಗೆ ಗೊತ್ತಾಗಿದೆ. ಮೇರಿಲಿ ನಿಕಸನ್ರವರು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ವಿಚಾರದಲ್ಲಿ ಶೈಕ್ಷಣಿಕ ತಂತ್ರಜ್ಞಾನವು ವ್ಯಕ್ತಿಯ ಮತ್ತು ಸಮಾಜದ ಶೈಕ್ಷಣಿಕ ಬೇಡಿಕೆಗಳಿಗೆ ವಿಜ್ಞಾನದ ಅನೇಕ ಕ್ಷೇತ್ರಗಳನ್ನು ಅನ್ವಯಿಸುವುದರೊಂದಿಗೆ ವ್ಯವಹರಿಸುತ್ತದೆ. ಸೊ ಇಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಒಂದು ವಿಚಾರದಲ್ಲಿ ತಂತ್ರಜ್ಞಾನ ಬಂದಿದೆ ಎಂದು ಹೇಳಬಹುದು. ಡೇವಿಸ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರವರೆಗೆ ವಿಚಾರದಲ್ಲಿ ಕಠಿಣ ಸಾಮಗ್ರಿಯ ಶಿಕ್ಷಣ ಮತ್ತು ತರಬೇತಿ ವ್ಯವಸ್ಥಿತವಾಗಿ ಭೌತ ವಿಜ್ಞಾನವನ್ನು ಅಳವಡಿಸುವುದಾಗಿದೆ. ಇದು ಹಂತ ಹಂತವಾಗಿ ಬೋಧನೆಯನ್ನು ಬಹುಮಟ್ಟಿಗೆ ಯಾಂತ್ರೀಕರಣಗೊಳಿಸಿದೆ. ಸೊ ಇಲ್ಲಿ ಕೂಡ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಕಠಿಣ ಸಾಮಗ್ರಿ ಕೂಡ ಭೌತ ವಿಜ್ಞಾನವನ್ನು ಅಳವಡಿಸಿಕೊಂಡು ಬಂದಿದೆ ಎಂದು ಹೇಳಬಹುದು. ಭಾಷಾ ಪ್ರಯೋಗಾಲಯ ಇಲ್ಲಿ ಲ್ಯಾಂಗ್ವೇಜ್ ಲೈಬ್ರರಿಗಳ ಬಳಕೆಯಿಂದಾಗಿ ಭಾಷಾ ಕಲಿಕೆ ಪರಿಣಾಮಕಾರಿ ಹಾಗೂ ತೀವ್ರಗೊಳ್ಳುತ್ತಿದೆ. ಕಠಿಣ ಸಾಮಗ್ರಿಗಳ ಕ್ರಮವು ಮಾನವಿ ಮಾನವ ಜ್ಞಾನ ಸಂರಕ್ಷಣೆ, ವರ್ಗಾವಣೆ ಹಾಗೂ ಪ್ರಗತಿ ತೀರಾ ನೇರವಾಗಿದೆ. ಸಂಸರ್ಗ ವ್ಯವಸ್ಥೆಯು ಶಿಕ್ಷಣ ಕ್ಷೇತ್ರದಲ್ಲಿ ಅಧಿಕ ಸ್ಪಷ್ಟ ಹಾಗೂ ಸೂಕ್ಷ್ಮಗೊಳಿಸುತ್ತಲಿದೆ. ಒಟ್ಟಿನಲ್ಲಿ ಶೈಕ್ಷಣಿಕ ತಂತ್ರಜ್ಞಾನ ಕಠಿಣ ಸಾಮಗ್ರಿಗಳ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಸೇವಾ ಕಾರ್ಯವನ್ನು ನಿರ್ವಹಿಸುತ್ತದೆ ಎಂದು ಸಿಲ್ವರ್ಮನ್ ತಿಳಿಸಿದ್ದಾರೆ. ಸೊ ಈ ರೀತಿಯಲ್ಲಿ ನಾವು ಭಾಷೆಯ ಒಂದು ಪ್ರಯೋಗಾಲಯದಲ್ಲಿ ಲ್ಯಾಂಗ್ವೇಜ್ ಲೈಬ್ರರಿ ಒಳಗೆ ಹಲವಾರು ಭಾಷೆಗಳ ಪುಸ್ತಕಗಳನ್ನು ನಾವು ನೋಡಿದ್ದೇವೆ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಶಿಕ್ಷಣಕ್ಕೆ ಸಾಮಗ್ರಿಗಳನ್ನು ಕೂಡ ಬಂದಿದೆ ಹಾಗೂ ಅದರ ಒಂದು ಪ್ರಗತಿಗರ ನೇರವಾಗಿದೆ. ಸೊ ಅದರ ಸಿಸ್ಟಮ್ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಅಧಿಕ ಸ್ಪಷ್ಟವಾಗಿ ಮತ್ತು ಸೂಕ್ಷ್ಮ ರೀತಿಯಲ್ಲಿ ಒಟ್ಟಿನಲ್ಲಿ ತಂತ್ರಜ್ಞಾನ ಕಠಿಣ ಸಾಮಗ್ರಿಗಳ ಮೂಲಕ ನಮ್ಮನ್ನು ಶಿಕ್ಷಣ ರಂಗದಲ್ಲಿ ಹಲವಾರು ಸೇವಾ ಕಾರ್ಯಗಳನ್ನು ನೀಡುತ್ತಿದೆ ಎಂದು ಹೇಳಬಹುದು. ಇಲ್ಲಿ ನಮ್ಮ ಶಿಕ್ಷಣ ರಂಗದಲ್ಲಿ ಕಠಿಣ ಸಾಮಗ್ರಿ ಅಂತಕ್ಕಂಥದ್ದು ಹಲವಾರು ವಿದ್ಯಾರ್ಥಿಗಳಿಗೆ ತುಂಬ ತಿಳಿದುಕೊಳ್ಳಲು ಅಥವಾ ಜ್ಞಾಪಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ. ಕಠಿಣ ಸಾಮಗ್ರಿಗಳ ಮೂಲಕ ಕಲಿಕೆ ಕೂಡ ಸುಲಭ ರೀತಿಯಲ್ಲಿರುತ್ತದೆ ಮತ್ತು ರೇಡಿಯೋ, ದೂರದರ್ಶನ, ಗಣಕಯಂತ್ರ, ಪ್ರೊಜೆಕ್ಟರ್ ಇಂಥವೆಲ್ಲ ಆನ್ಲೈನ್ ಮುಖಾಂತರ ನಾವು ಶಿಕ್ಷಣ ಕೂಡ ಬೋಧನೆ ಕೂಡ ತಿಳಿದುಕೊಂಡಿದ್ದೇವೆ. ಸೊ ಈ ರೀತಿಯಲ್ಲಿ ನಿಮ್ಮ ದೃಷ್ಟಿಯಿಂದ ಶಿಕ್ಷಣವನ್ನು ಅಭಿವೃದ್ಧಿಯನ್ನು ಪಡೆದುಕೊಳ್ಳಲು ಕಠಿಣ ಸಾಮಗ್ರಿ ತುಂಬ ಮಹತ್ವದ ಕೊಡುಗೆ ಕೂಡ ನಮಗೆ ಆಗಿದೆ. ಇಲ್ಲಿ ಹಲವಾರು ರೀತಿಯಿಂದ ಹಲವಾರು ವಿದ್ಯಾರ್ಥಿಗಳು ಯಂತ್ರಗಳ ಸಹಾಯದ ಮೂಲಕ ಕಡಿಮೆ ಖರ್ಚಿನಲ್ಲಿ ನಾವು ಬೋಧನೆಯನ್ನು ಕಠಿಣ ಸಾಮಗ್ರಿ ಮೂಲಕ ಪಡೆದುಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.